ಸರ್ಕಾರವು ಬಿಡುಗಡೆ ಮಾಡಿ ಕೊಟ್ಟಿದ್ದಾದ್ರೆ ಇವತ್ತು ನಾವು 3,000 ಅಲ್ಲ 4,000ವರೆಗೂ ಸಹ ನಾವು ರೈತರು ಬಿಲ್ಲನ್ನು ಪಡೆದುಕೊಂಡು ನಮ್ಮ ರೈತರ ಅಭಿವೃದ್ಧಿಯನ್ನ ನಾವು ಮಾಡ್ಕೋಬಹುದು. ಈ ನಿಟ್ಟಿನೊಳಗೆ ಇವತ್ತು ರೈತರ ಪರಿಸ್ಥಿತಿಯನ್ನ ನಾವು ಕಣ್ಣಾರೆ ನಾನು ಒಬ್ಬ ರೈತನಾಗಿ ಹೇಳ್ಬೇಕಂದ್ರೆ ಸುಮಾರು ಎಕರೆಯಲ್ಲಿ 10 ಎಕರೆಯಲ್ಲಿ ನಾವು ಇವತ್ತು ಸೋಯಾಬೀನ್ ಬೆಳೆದ್ರೆ ಕೇವಲ ಎಲ್ಲ ಖರ್ಚು ವೆಚ್ಚಗಳನ್ನ ತೆಗೆದ ಒಂದು ಎಕರೆಯಲ್ಲಿ ಕೇವಲ ಬರೀ 10,000 ರೂಪಾಯಿಗಳು ನಮಗ ಉಳಿತಾವು. 10 ಎಕರೆಯಲ್ಲಿ ನಾವು ನಮ್ಮ ಕುಟುಂಬ ವರ್ಗದವರು ಜೀವನ ಪೂರ್ತಿ ದುಡಿದರು ಕೇವಲ 1 ಲಕ್ಷದಲ್ಲಿ ನಮ್ಮ ಕುಟುಂಬದ ವೆಚ್ಚವನ್ನ ತೂಗಿಸಲಿಕ್ಕೆ ನಮಗೆ ಆಗದೇ ಇದ್ದ ಕಾರಣ ಇವತ್ತು ಎಷ್ಟೋ ರೈತರು ಸಾಲ ಸೂಲ ಮಾಡಿ ಹೊಲಗದ್ದೆಗಳನ್ನ ಮನೆಗಳನ್ನ ಮಾರಿಕೊಂಡು ಇವತ್ತು ಅವರ ಪರಿಸ್ಥಿತಿ ಚಿಂತಾಜನಕವಾಗಿ ಇವತ್ತು ಸಾವಿಗೆ ಎಷ್ಟೋ ಕುಟುಂಬಗಳು ಕಾರಣ ಆಗ್ತಾ ಇದ್ದಾವೆ. ಆದ ಕಾರಣ ಸರ್ಕಾರವಾಗಲಿ, ಕೇಂದ್ರ ಸರ್ಕಾರವಾಗಲಿ, ರಾಜ್ಯ ಸರ್ಕಾರ ಆಗಲಿ, ಇವತ್ತು ಜಿಲ್ಲಾ ಅಧಿಕಾರಿಗಳಾಗಲಿ, ಫ್ಯಾಕ್ಟರಿ ಮಾಲೀಕರಾಗಲಿ ಎಲ್ಲರೂ ಒಗ್ಗೂಡಿ ಈ ರೈತರ ಬೇಡಿಕೆಗಳಿಗೆ ಸ್ಪಂದಿಸಿ ಆ ರೈತರ ಋಣವನ್ನ, ಯಾಕಂತಂದ್ರೆ ಈ ರೈತ ಬೆಳೆದರೇನೆ ಈ ನಾಡಕ್ಕೆ ಅನ್ನ, ಇಂಥ ರೈತರನ್ನ ಮರಗಿಸಿ ಇನ್ನೊಬ್ಬರು ಉದ್ಧಾರ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂತಂದ್ರೆ ರೈತ ಮನಸ್ಸು ಮಾಡಿದ್ರೆ ಇವತ್ತು ಬೇಕಾದಾಗ್ಬೋದು. ಇವತ್ತು ನಾವು ನೇಪಾಳದಲ್ಲಿ ಆಗ್ಲಿ ಬೇರೆ ಒಂದು ನೋಡಿದ್ರೆ ದಂಗೆ ಎದ್ರು ಅಂತ ಪರಿಸ್ಥಿತಿ ನಮ್ಮ ರಾಜ್ಯಕ್ಕೆ ಬೇಡ. ಆದ ಕಾರಣ ತಕ್ಷಣ ನರೇಂದ್ರ ಮೋದಿ ಅವರಾಗ್ಲಿ, ಸಿದ್ದರಾಮಯ್ಯನವರಾಗ್ಲಿ, ಎಲ್ಲ ಫ್ಯಾಕ್ಟರಿಯ ಮಾಲೀಕರು ಹಾಗೂ DC ಅವರು ಕೂಡಿಕೊಂಡು ಒಂದು ಒಳ್ಳೆಯ ಸಭೆಯನ್ನ ಮಾಡಿ ಎಲ್ಲರ ಮನಸ್ಸನ್ನ ಒಲಿಸಿ ನಮಗೆ 3,500 ರುಗಳನ್ನ ಕೊಡುವಲ್ಲಿ ಅವರು ಯಶಸ್ವಿ ಆಗಲಿ, ಅವರು ಕೊಟ್ಟೆ ಕೊಡ್ತಾರೆ ಅನ್ನುವ ಒಂದು ಆಶ್ವಾಸನೆಯೊಂದಿಗೆ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೇವೆ. ಈ ಹೋರಾಟ 3,500 ಕೊಡುವವರೆಗೆ ಹೋರಾಟ. ನಾವು ನೀವೆಲ್ಲರೂ ಕೂಡಿ ಈ ರೈತರ ಏಳಿಗೆಗಾಗಿ ಒಗ್ಗಟ್ಟಿನಿಂದ ಹೋರಾಡೋಣ. ರೈತ ಕುಟುಂಬ ಬೀದಿಗೆ ಬರಬಾರದು. ಯಾಕಂದ್ರೆ ಈ ದೇಶಕ್ಕೆ ಅನ್ನವನ್ನ ನೀಡುವಂತ ರೈತ ಇದ್ರೆ ಈ ನಾಡಿಗೆ ಒಳ್ಳೆಯದು ಅಂತ ಹೇಳಿ ಇವತ್ತಿನ ದಿನ ನಾವು ನೀವೆಲ್ಲರೂ ಕೂಡಿ ಈ ಒಂದು ರೈತ ಸಂಘಟನೆಯಲ್ಲಿ ಕಬ್ಬು ಬೆಳೆಗಾರರ ಒಂದು ಹೋರಾಟದ ಪರವಾಗಿ ಇವತ್ತು ನಾವು ಒಂದು ಬೆಂಬಲ ಒಳ್ಳೆಯ ಬೆಲೆಯನ್ನು ಪಡೆದುಕೊಂಡು ಈ ನಾಡಿನಲ್ಲಿ ನಾವು ಸ್ವತಂತ್ರವಾಗಿ ಬದುಕೋಣ ಅಂತ ಹೇಳಿ ಇವತ್ತಿನ ದಿನದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ತಾವೆಲ್ಲ ಆಗಮಿಸಿ ಈ ಸಂಘಟನೆಗೆ ಏನು ನೀವು ಬೆಂಬಲಿಸಿದ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಜವಾನ್.